ನಾನು ಒಕ್ಕಲಿಗ ಸಮುದಾಯದ ಬಹಳಷ್ಟು ಜನ ಮುಖಂಡರು, ಬಹಳಷ್ಟು ಜನ ಹಿರಿಯರು ಮತ್ತೆ ಒಕ್ಕಲಿಗ ಸಮುದಾಯದವರ ಆಶೀರ್ವಾದದಿಂದ ಇವತ್ತು ನಾನು ಶಾಸಕನಾಗಿ ಆಯ್ಕೆಯಾಗೋದ್ರಲ್ಲಿ ಯಶಸ್ವಿ ಆಗಿದ್ದೀನಿ ಅಂತ ಒಕ್ಕಲಿಗ ಸಮುದಾಯದ ಬಹಳಷ್ಟು ಜನ ಮುಖಂಡರು ನನಗೋಸ್ಕರ, ನನ್ನ ಗೆಲುವಿಗೋಸ್ಕರ ಶ್ರಮಿಸಿದ್ದಾರೆ. ಅವ್ರ ಪ್ರತಿಯೊಬ್ಬರಿಗೂ ನಾನು ಅಭಿನಂದಿಸಕ್ಕೆ ಬಯಸ್ತೇನೆ. ಖಂಡಿತವಾಗೂ ನಿಸ್ವಾರ್ಥವಾಗಿ ಅಭಿನಂದಿಸೋದಕ್ಕೆ ಬಯಸ್ತೇನೆ. ಇವತ್ತು ನಮ್ಮ ಎಳ್ವಳ್ಳಿ ರಮೇಶ್ ಅನ್ನೋರು ಇದ್ದಾರೆ, ಬಚ್ಚೇಗೌಡ ಅವರ ಕಾಂಟ್ರಿಬ್ಯೂಷನ್ ಕಳೆದ ಹದಿನೈದು ಇಪ್ಪತ್ತು ವರ್ಷದಿಂದ ಅವರ ಕಾಂಟ್ರಿಬ್ಯೂಷನ್ ಸಾಕಷ್ಟಿದೆ. ಹತ್ತು ಎಕರೆ ಬರೆದು ಕೊಟ್ಟರು. ಇವತ್ತು ಆ ಹತ್ತು ಎಕರೆ ಸಪೋಸ್ ಇದ್ದಿದ್ರೆ ಒಂದು ನಲವತ್ತೈವತ್ತು ಕೋಟಿ ಆಸ್ತಿ ಅದು. ಅವತ್ತು ಅನ್ಕಂಡೀಷನಲಿ ಅದು ಸರ್ಕಾರಿ ಶಾಲೆಗೆ ಬರೆದಿದ್ದಾರೆ. ಅವ್ರ ತಾತನವರ ಕಾಂಟ್ರಿಬ್ಯೂಷನ್ ಸ್ಮರಿಸ್ತೇನೆ. ಸರ್, ಎಲ್ಲ ಒಕ್ಕಲಿಗ ಸಮುದಾಯದ ಮುಖಂಡರು, ಹಿರಿಯರಿದ್ದೀರಾ ಸ್ವಾಮೀಜಿ, ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಸದಾ ಇರಬೇಕು. ನಾನು ನಮ್ಮೂರಿಗೆ ನಮ್ಮ ಶಾಸಕ ಅಂತ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ಸರ್. ನಮ್ಮೂರಿಗೆ ನಮ್ಮ ಶಾಸಕರು ಅಂತ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಗೊಲ್ಲಡಿ ಪಂಚಾಯತಿಯಲ್ಲಿ ಇಟ್ಟಮಡು ಅಂತ ಒಂದು ಹಳ್ಳಿಗೆ ಹೋದೆ ಸರ್. ಹಳ್ಳಿಗೆ ಹೋಗ್ತಿದ್ದಂಗೆ ಎಂಟ್ರೆನ್ಸ್ ಅಲ್ಲಿ ಒಂದು ಒಕ್ಕಲಿಗ ಸಮುದಾಯದ ಹೆಣ್ಣು ಮಗಳು, ಶಾಸಕರೇ, ಎರಡು ಕಿಲೋಮೀಟರ್ ದೂರದಲ್ಲಿ ಒಂದು ನಾವು ಒಂದು ನಲವತ್ತರಿಂದ ಐವತ್ತು ಒಕ್ಕಲಿಗ ಸಮುದಾಯದ ಮನೆಗಳಿದೆ, ಆದ್ರೆ ಯಾರು ದಾರಿ ಬಿಟ್ಟಿಲ್ಲ, ಜಸ್ಟ್ ಒಂದ್ ಎರಡಡಿ ದಾರಿ ಇದ್ರೆ ಹೆಚ್ಚೆಚ್ಚು, ನೀವು ದಾರಿ ಮಾಡ್ಕೊಡ್ಲೇಬೇಕು, ಇಲ್ಲ ಅಂದ್ರೆ ನಾನು ನಿಮ್ಮನ್ನ ಕಳಿಸೋದೇ ಇಲ್ಲ ಅಂತ ಹಠಕ್ಕೆ ಬಿದ್ರು. ನಾನು ಅವತ್ತು ಕೂತು ನಲವತ್ತೈದು ಸರಿಸುಮಾರು ಮನೆಗಳು, ಅಂದ್ರೆ ತೋಟಗಳು, ಆದ್ರೆ ಯಾರು ದಾರಿ ಬಿಡಕ್ಕೆ ಒಪ್ತಿರ್ಲಿಲ್ಲ, ಚಿಕ್ಕ ಪುಟ್ಟ ಭಿನ್ನಾಭಿಪ್ರಾಯಗಳು. ಸತತವಾಗಿ ಎರಡು ದಿನಗಳ ಕಾಲ ಐದಾರು ಜನನ ಮನವೊಲಿಸಿ ಒಪ್ಪಿಸಿ ಇವತ್ತು ಎರಡು ಕಿಲೋಮೀಟರ್ ಹೊತ್ಕೊಂಡ್ ಬರ್ಬೇಕಾಗಿತ್ತು ಏನಾದ್ರು ಅಂದ್ರೆ ಟೂ ವೀಲರ್ ಹೋಗೋಕ್ಕೂ ಕಷ್ಟ ಆಗ್ತಿತ್ತು. ಅಂತ ಕಡೆ ಸತತವಾಗಿ ಎರಡು ದಿನ ಪ್ರಯತ್ನ ಪಟ್ಟು ನಲವತ್ತೈದು ಒಕ್ಕಲಿಗ ಸಮುದಾಯದ ಕುಟುಂಬಗಳಿಗೆ ಮತ್ತು ಒಂದು ನೂರು ಎಕರೆಗೆ ಹತ್ತತ್ರ ದಾರಿ ಆಗುವಾಗೆ ನಿನ್ನೆ ತನ ಕೆಲಸನೂ ಮುಗೀತು. ಸೊ ಇವತ್ತು ಅಷ್ಟು ಜನ, ಅಷ್ಟು ಕುಟುಂಬಗಳವರು ಈಗ ಅವರು ನಿನ್ನೆ ಹೋಗಿದ್ದೆ ನಾನು, ನಾಳೆ ಅದು ಟೇಪ್ ಕಟ್ಟಿಂಗ್, ನಾಳೆ ಅಥವಾ ನಾಳಿದ್ದು ರಸ್ತೆ ಇಮಿಡಿಯೇಟ್ ಆಗಿ ಒಂದು ಹದಿನೈದು ಲಕ್ಷ ವೆಚ್ಚದಲ್ಲಿ ರಸ್ತೆನೂ ಹಾಕಿಸ್ದೆ. ಮೆಟ್ಲಿಂಗ್ ರೋಡ್ ಒಂದು ಒಂದೂವರೆ ಕಿಲೋಮೀಟರ್, ಮಿಕ್ಕಿದ್ದು ಸಿ ಸಿ ರೋಡು. ಸೊ ಅಷ್ಟು ಕುಟುಂಬಗಳವ್ರು ಒಂದೇ ಮಾತು ಹೇಳಿದ್ರು, ಈ ರಸ್ತೆಯಿಂದ ಅಟ್ಲೀಸ್ಟ್ ನಾವು ಈ ಹೂವು ಬೆಳೆದ್ರೆ ಏನಾದ್ರು ಬೆಳೆದ್ರೆ ತಗೊಂಬರಕ್ಕಾಗುತ್ತೆ ಅಂತ. ಸೊ ನಾನು ಎಲ್ಲೆಲ್ಲಿ ಒಕ್ಕಲಿಗ ಸಮುದಾಯದ ಮನೆಗಳು ಅಭಿವೃದ್ಧಿಗೆ ನಾನು ಖಂಡಿತವಾಗೂ ಶ್ರಮಿಸ್ತಿದ್ದೀನಿ. ನಾನು ಆನೆ ಮಡುಗು ಅಂತ ಮತ್ತೊಂದು ಊರಿಗೆ ಹೋಗಿದ್ದೆ, ಹನ್ನೆರಡು ಮನೆಗಳಿತ್ತು ಒಕ್ಕಲಿಗ ಸಮುದಾಯದ್ದು. ಅವರೊಂದು ಹೇಳಿದ್ರು, ಸರ್ ತೋಟಕ್ಕೆ ಹೋಗಕ್ಕೆ ದಾರಿ ಸಮಸ್ಯೆ ಆಗಿದೆ ಸರ್ ಅಂತ. ಅದೇ ಊರಲ್ಲಿ ನಮ್ಮ ಹುಡುಗ ಶ್ರೀಧರ್ ಅಂತ ಒಕ್ಕಲಿಗ ಸಮುದಾಯದ ಹುಡುಗ, ಆವತ್ತೇ ಹತ್ತು ಲಕ್ಷ ರೂಪಾಯಿ ನಾನು ಬಿಡುಗಡೆ ಮಾಡಿ ಆ ತೋಟಕ್ಕೆ ಹೋಗೋ ಹನ್ನೆರಡು ಮನೆಗಳಿಗೆ ಅನುಕೂಲ ಆಗಲಿ ಅಂತ ಈಗಾಗಲೇ ರಸ್ತೆ ಹಾಕ್ಸಿದ್ದೀನಿ ನಾನು. ಇದು ಎರಡನೇ ಇಂಪ್ಯಾಕ್ಟು. ಮೂರನೇದು, ನಾನು ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮದಲ್ಲಿ ಹಿರೇನಾಗವಲ್ಲಿಗೆ ಹೋದೆ ಸರ್. ಹಿರೇನಾಗವಲ್ಲಿಗೆ ಹೋದ್ರೆ ಏನಾಗ್ತಿತ್ತು, ಊರಲ್ಲಿ ತೋಟಗಳಿಗೆ ಟ್ರ್ಯಾಕ್ಟರ್ ಹೋಗಕ್ಕಾಗ್ತಿರಲಿಲ್ಲ. ಬೆಳೆ ಬೆಳೆದ್ರೆ ಕನಿಷ್ಠ ಒಂದು ಕಿಲೋಮೀಟರ್, ಇದು ಟ್ವೆಂಟಿ ಇಯರ್ಸ್ ಇಂದ ಪ್ರಾಬ್ಲಮ್ ಇತ್ತು ಸ್ವಾಮೀಜಿ, ಇಪ್ಪತ್ತು ವರ್ಷದಿಂದ ಸಮಸ್ಯೆ ಇತ್ತು. ನಾನು ಹೋಗಿ ಎಲ್ಲರನ್ನ, ನಾಲ್ಕು ಜನ ಮುಖಂಡರು, ಒಕ್ಕಲಿಗ ಸಮುದಾಯದ ಮುಖಂಡರು, ಯಾರು ದಾರಿ ಬಿಡಕ್ ರೆಡಿ ಇರಲಿಲ್ಲ. ನಾನು ಪ್ರತಿ ಮನೆಗೂ ಹೋಗಿ ಅವ್ರನ್ನ ಮನವೊಲಿಸಿ ನಾಲ್ಕು ಜನ ಮುಖಂಡರ ಮನೆಯಲ್ಲಿ ಕೂತು ಬೆಳಗ್ಗೆ ಏಳರಿಂದ ಮಧ್ಯಾಹ್ನ ಒಂದೂವರೆ ಎರಡು ಗಂಟೆವರೆಗೂ ಒಬ್ಬೊಬ್ರ ಮನೆಯಲ್ಲಿ ಕೂತಿ ಒಪ್ಸಿ ಆವತ್ತೇ ಸರ್ವೆ ಮಾಡಿಸಿ ಜೆ ಸಿ ಬಿ ತಗೊಂಡು ಇವತ್ತೊಂದು ಮೂವತ್ತು ಒಕ್ಕಲಿಗ ಸಮುದಾಯದ ಕುಟುಂಬಗಳಿಗೆ ಅವರ ತೋಟಕ್ಕೆ ದಾರಿ ಆಗಕ್ಕೆ ಈಗಾಗಲೇ ಕ್ರಮ ಕೈಗೊಂಡಿದ್ದೀನಿ. ಆ ದಾರಿ ಯಶಸ್ವಿಯಾಗಿ ರೂಪಿಸಿದೆ. ಮತ್ತೆ ನಾನು ನನ್ನ ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿ ಒಕ್ಕಲಿಗ ಯುವತಿಗೆ ಅಲ್ಲಿ ಅವರಲ್ಲಿ ಸೇವೆ ಸಲ್ಲಿಸೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀನಿ. ನಂತರ ನಂದಿ ಸ್ಟೇಷನ್ ಅಲ್ಲಿ ಸೇವೆ ಸಲ್ಲಿಸೋದಕ್ಕೆ ಒಂದು ಒಕ್ಕಲಿಗ ಸಮುದಾಯದ ಯುವಕನಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀನಿ. ಎಲ್ಲ ಸಮುದಾಯದವರು ಜೊತೆಯಲ್ಲಿ ವಿಶೇಷವಾಗಿ ಒಕ್ಕಲಿಗ ಸಮುದಾಯದ ಕಾಂಟ್ರಿಬ್ಯೂಷನ್ ತುಂಬಾ ದೊಡ್ಡದಿದೆ. ನಾನು ಕೆಂಪೇಗೌಡರನ್ನ, ಎಲ್ಲ ಮುಖಂಡರನ್ನ ನಾನು ತಮ್ಮ ಆಶೀರ್ವಾದವನ್ನು ಬಯಸ್ತೇನೆ. ನಿಮ್ಮೆಲ್ಲರ ಆಶೀರ್ವಾದ ಇಲ್ಲದೆ ನಾನು ಇಷ್ಟು ದೂರ ಬರೋಕ್ಕಾಗಲ್ಲ. ದಯವಿಟ್ಟು ನಿಮ್ಮ ಆಶೀ ಆಶೀರ್ವಾದ ನನ್ನ ಮೇಲೆ ಇರಲಿ. ನಾನು ನಿಮ್ಮ ಸಮುದಾಯದ ಗೆಲುವಿಗೆ, ಯಶಸ್ಸಿಗೆ ಮತ್ತೊಂದು ಸ್ವಾಮೀಜಿ, ನಾನು ಒಂಬತ್ತು ಸಾವಿರ ಮಕ್ಕಳಿಗೆ ಈಗಾಗಲೇ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ. ಅದರಲ್ಲಿ ಸಾವಿರದ ಏಳುನೂರು ಒಕ್ಕಲಿಗ ಸಮುದಾಯದ ಮಕ್ಕಳಿಗೆ ಮನೆ ಹತ್ರನೇ ಹೋಗಿ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ. ಅಂಗರೇಟ್ನಳ್ಳಿ ಪಂಚಾಯಿತಿ, ಈ ಕಡೆ ಕಸಬಾ ಅಲ್ಲಿ ಏಳ್ನೂರು ಎಂಟುನೂರು ಹೆಚ್ಚು ವಿದ್ಯಾರ್ಥಿಗಳಿಗೆ ಮನೆ ಬಳಿ ಹೋಗಿ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ. ಎಲ್ಲರೂ ಯಾವುದು ಎಸ್ ಸಿ ಎಸ್ ಟಿ ಎಲ್ಲ ಸಮುದಾಯದ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಬರ್ತಿದ್ದೀನಿ. ಎಲ್ಲ ಯಾಕೆಂದ್ರೆ ಎಲ್ಲರ ಆಶೀರ್ವಾದ ಇದ್ರೇನೆ ನಾನು ಈಗಾಗಲೇ ರಾಜಕೀಯಕ್ಕೆ ಅಂಬೆಗಾಲು ಇಡ್ತಿದ್ದೀನಿ. ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರ ಆಶೀರ್ವಾದ ಪಡೆಯಕ್ಕೆ ಹೋದಾಗ ಅವರು ನನಗೆ ಕೆಲವು ಮಾರ್ಗದರ್ಶನ ಹೇಳ್ಕೊಟ್ರು, ಹೀಗೆ ಹೀಗೆ ನಡ್ಸ್ಕೊಂಡು ಹೋಗ್ಬೇಕು, ಹೀಗೆ ನಡಿಬೇಕು ಅಂತ. ಮತ್ತೆ ನನ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಸದಾ ನನಗೆ ಮಾರ್ಗದರ್ಶನ ಹೇಳ್ತಿರ್ತಾರೆ. ನಾನೆಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ನನಗೆ ಬಹಳಷ್ಟು ಜನ ಶ್ರಮಿಸಿದ್ದಾರೆ. ನಮ್ಮ ನಂದಿ ಆಂಜನಪ್ಪಣ್ಣವರು ನನ್ನ ಗೆಲುವಿಗೆ ಶ್ರಮಿಸಿದ್ದಾರೆ, ನಾನು ಅವ್ರನ್ನೂ ಈ ಸಂದರ್ಭದಲ್ಲಿ ಸ್ಮರಿಸ್ತೇನೆ. ಬಹಳಷ್ಟು ಜನ ಹಿರಿಯ ಮುಖಂಡರು ನನ್ನ ಗೆಲುವಿಗೆ ತುಂಬಾ ಕಷ್ಟಪಟ್ಟಿದ್ದಾರೆ, ಅವ್ರಿಗೆಲ್ಲ ಸ್ಮರಿಸ್ತಾ ನಾನು ಡಿ ಸಿ ಅವ್ರಿಗೊಂದು ಪುಟ್ಟ ಮನವಿ ಇದೆ ಸರ್. ನಾವು ಈಗಾಗಲೇ ಒಂದು ಪತ್ರ ಬರೆದಿದ್ದೀವಿ ನಿಮಗೆ, ನಾನು ಮಿನಿಸ್ಟರ್ ಸರ್. ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಒಂದು ಕಡೆ ಅಂಬೇಡ್ಕರ್ ಅವರ ವಿಗ್ರಹ, ಇನ್ನೊಂದು ಕಡೆ ಗಾಂಧಿಯವರ ವಿಗ್ರಹ ಪ್ರತಿಷ್ಠಾಪಿಸಿ ಅಂತ ನಾನು ಶಾಸಕನಾಗಿ ಮತ್ತೊಂದು ಪತ್ರ ತಮಗೆ ಬರೀತಾ ಇದ್ದೇನೆ. ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಕೆಂಪೇಗೌಡರದೊಂದು.